ನಮಸ್ತೆ. ಸೊ ಫ್ರೀ ಕ್ಲಾಸಸ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಅಂತ ಕೇಳಿದ್ರಲ್ಲ, ಅವ್ರಿಗೆ ಇದು ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ, ಇಲ್ಲಿ ಟ್ವೆಲ್ ರುಪೀಸ್ ಅಂತ ಒಂದು ಲಿಂಕ್ ಇದೆ, ಆಯಿತಾ? ನೀವು ಡಿಸ್ಕ್ರಿಪ್ಷನ್ ಓಪನ್ ಮಾಡಿದ್ರೆ ಯಾವುದೇ ಒಂದು ವೀಡಿಯೋದು, ಸೊ ಈ ಒಂದು ಚಾನಲ್ಲು ಅದರ ಡಿಸ್ಕ್ರಿಪ್ಷನನ್ನು ಓಪನ್ ಮಾಡಿದ್ರೆ ಕೆಳಗಡೆ ಕಂಪ್ಲೀಟ್ ಕ ಒಂದು ಕ್ಲಾಸಸ್ ಡೀಟೇಲ್ಸ್ ಇರುತ್ತೆ. ಸೊ ಯಾವ ಕ್ಲಾಸ್ ಬಗ್ಗೆ ಏನು ಏನು ಎತ್ತ ಅಂತ. ಇಲ್ಲಿ ಬಂದು ಏನಂತಂದರೆ ನಿಮಗೆ ಒಂದು ಕನ್ಸಲ್ಟೇಷನ್ ಸ್ಟಾರ್ಟ್ ಮಾಡಲಿಕ್ಕೆ ಅಥವಾ ಕಲೀಲಿಕ್ಕೆ ಡೀಟೇಲ್ಸ್ಗಳು ಕೊಟ್ಟಿದ್ದೀನಿ. ಇಲ್ಲಿ ನಿಮಗೆ ಒಂದು ಟ್ವೆಲ್ ರುಪೀಸ್ ಲಿಂಕ್ ಇರುತ್ತೆ. ಅಲ್ಲಿ ಬಂದು ಏನು ಮಾಡ್ತೀರಾ ಅಂದರೆ ಅದ್ರ ಮೇಲೆ ಕ್ಲಿಕ್ ಮಾಡ್ತೀರಾ. ಕ್ಲಿಕ್ ಮಾಡಿದಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಅದು ವೆಯ್ಟ್ ಮಾಡಿದ್ರೆ ಅಂದರೆ ಲಿಂಕ್ ಓಪನ್ ಆಗುತ್ತೆ. ಹ್ಞೂ ಸೊ ಇದನ್ನು ನೋಡಿ, ಇದರ ಒಂದು ಲಿಂಕ್ ಓಪನ್ ಆಗುತ್ತೆ. ಇಲ್ಲಿ ಬಂದು ನಿಮಗೆ ಈ ಎಲ್ಲ ಸಬ್ಜೆಕ್ಟ್ಗಳದ್ದು ನಾನು ವರ್ಕ್ಶಾಪ್ ರೀತಿ ಒಂದರಿಂದ ಎರಡು ಗಂಟೆವರೆಗೂ ವೀಡಿಯೋಸ್ಗಳು ಮಾಡಿ ಇನ್ನೂ ಅಡಿಷ್ನಲ್ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿ ಬಿಟ್ಟಿರ್ತೀನಿ. ಸೊ ನೀವು ಕಲಿಬೇಕು ಅಂತಂದಾಗ ಅಥವಾ ನಿಮ್ಗೆ ಏನಾದ್ರು ಬೇಕು, ಡೌಟ್ ಇತ್ತು ಅಂತಂದ್ರೆ ಏನಾದ್ರು ಇತ್ತು ಅಂತಂದಾಗ ಏನು ಮಾಡಿ, ಫ್ರೀ ಅಂತ ಏನಿದೆ ಇಲ್ಲಿ ಜಾಯ್ನ್ ಆಗಿ ಜಾಯ್ನ್ ಆಗಿ ಚೆಕ್ ಮಾಡಿ, ಕ್ಲಾಸಸ್ಗಳು ನೋಡಿ, ಇಷ್ಟ ಆಯಿತು ಅಂತಂದರೆ ಬೇರೆ ಕ್ಲಾಸಸ್ಗಳನ್ನ ಕಲೀರಿ. ಮತ್ತು ರೀಸೆಲ್ ಆಪ್ಷನ್ ಇಲ್ಲೂ ಕೂಡ ಇದೆ. ಸೊ ಇಲ್ಲಿ ರೀಸೆಲ್ ಕೂಡ ಮಾಡಬಹುದು. ಅಂದರೆ ಆ ಲಿಂಕ್ ಕ್ಲಿಕ್ ಮಾಡ್ತೀರಾ, ಈ ಥರ ಕ್ಲಿಕ್ ಮಾಡ್ತೀರಾ, ನಿಮ್ಮ ನಂಬರ್ ಕೊಡ್ತೀರಾ, ಮೊಬೈಲ್ ನಂಬರು ಕಂಟಿನ್ಯೂ ಕೊಡ್ತೀರಾ, ಒಂದು ಒ ಟಿ ಪಿ ಬರುತ್ತೆ, ಒಂದು ಲಿಂಕ್ ಕ್ರಿಯೇಟ್ ಆಗುತ್ತೆ. ಲಿಂಕನ್ನು ಶೇರ್ ಮಾಡಿದ್ರೆ ಬೇರೆಯವರಿಗೆ, ಅದರಿಂದ ಬೇರೆಯವರು ಜಾಯ್ನ್ ಆದರೆ ನಿಮಗೊಂದು ಅಮೌಂಟ್ ಬರುತ್ತೆ. ಸೊ ಇದು ನನ್ನ ಜೊತೆ ಯಾರು ವರ್ಕ್ ಮಾಡ್ತಾ ಇದ್ದಾರೆ ಅವ್ರಿಗೆ ನಾನು ಇದೇ ರೀತಿ ಪೇ ಮಾಡ್ತಾ ಇರೋದು. ಸೊ ಎವ್ರಿ ಸೇಲ್ಸಲ್ಲಿ ಅವ್ರಿಗೆ ಆಟೋಮೆಟಿಕ್ಕಾಗಿ ಅಮೌಂಟ್ ಹೋಗೋ ರೀತಿ ನಾನು ಮಾಡಿರ್ತೀನಿ. ನನ್ನ ಒಂದು ಮೆಥಡ್ ಇದೇ ರೀತಿ, ಆಯಿತಾ? ಸೊ ಅವರು ಸ್ಯಾಲ್ರಿ ಅಂತ ಕೇಳಬಾರ್ದು ಅಥವಾ ನಾನು ಅವ್ರಿಗೆ ಪೇಮೆಂಟ್ ಅಂತ ಮಾಡಬಾರ್ದು, ಒಂದು ಅಮೌಂಟ್ ಆಟೋಮೆಟಿಕಾಗಿ ಕಟ್ಟಾಗುತ್ತೆ. ಸೊ ಇದು ಪಬ್ಲಿಕ್ಕಾಗಿ ಎಲ್ಲರಿಗೂ ಆಲ್ಮೋಸ್ಟ್ ಎಲ್ರಿಗೂ ಲಿಂಕ್ ಶೇರ್ ಆಗಿರೋದ್ರಿಂದ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸೊ ಇದು ಯೂಸ್ ಮಾಡಿದ್ರೆ ಯೂಸ್ ಮಾಡಿ, ಬಿಟ್ಟರೆ ಬಿಡಿ, ಇದು ಸಮಸ್ಯೆ ಇಲ್ಲ ನನಗೆ. ಬಟ್ ಇಲ್ಲೇನೈತೆ ನೋಡಿ, ಇದು ಫ್ರೀ ಇದೆಯಲ್ಲ, ಫ್ರೀ ಇದನ್ನು ಯೂಸ್ ಮಾಡ್ಕೊಳ್ಳಿ. ಸೊ ಒನ್ ಡೇಲೆಲ್ಲ ಕಲಿಯೋಕ್ಕಾಗುತ್ತಾ ಅಂದರೆ ಟೈಮ್ ಕೊಟ್ಟರೆ ಆಗುತ್ತೆ. ಅವಶ್ಯಕತೆ ಇರುವಂಥ ಎಲ್ಲ ವಿಷಯಗಳನ್ನು ಕೂಡ ಇಲ್ಲಿ ಡಂಪ್ ಮಾಡ್ತಾ ಇರ್ತೀನಿ. ಫ್ಯೂಚರಲ್ಲಿ ಕೂಡ ಇದನ್ನು ಇಲ್ಲಿ ಆ್ಯಡ್ ಮಾಡ್ತಾ ಹೋಗ್ತೀನಿ, ಆಯಿತಾ? ಸೊ ವೀಕ್ಲಿ ಬಂದು ಏನಾಗುತ್ತೆ ಅಂದರೆ ಒಂದು ವೀಕ್ ಟೈಮ್ ಇರುತ್ತೆ, ಒಂದು ವೀಕ್ ಎಲ್ಲ ವೀಡಿಯೋಸ್ ನೋಡ್ತೀರಾ. ಟ್ವೆಲ್ ರುಪೀಸ್ ಅಂತ ದೊಡ್ಡ ಅಮೌಂಟ್ ಅಲ್ಲ, ಜಾಸ್ತಿ ಇದಾಯಿತು ಅಂದರೆ ಈ ಒಂದು ಇದರಲ್ಲಿ ನೋಡ್ಬೋದು, ಆಯಿತಾ? ಅದಾದಮೇಲೆ ಇದು ಬಂದು ಮಂತ್ಲಿ ಪ್ಯಾಕೇಜ್. ಸೊ ಯಾವಾಗಲಾದ್ರು ಇದು ಮಾಡಿ, ಇದೊಂದು ರೇಟು ವೇರಿಯೇಷನ್ಸ್ ಆಗಬಹುದು, ಬಟ್ ಏನಿದೆ ಫ್ರೀ ಟ್ರಯಲ್ ಅಂತೂ ಇದೆ. ಸೊ ಒನ್ ಡೇ ಏನಿದೆ ಅದನ್ನು ಆರಾಮಾಗಿ ನೋಡಿ, ಓಕೆನಾ? Thank you.